Hi everyone, welcome back to my YouTube channel. ನಾನು ನಿಮ್ಮ ಪ್ರೀತಿಯ Chandu gowda. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಒಂದು ಮದುವೆ ಇದೆ, ಸೊ ಮದುವೆಗೆ ಹೋಗಬೇಕು. ನಾನಿನ್ನೂ ರೆಡಿ ಆಗಿಲ್ಲ. ಸೊ ರೆಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಯಾರ್ದು ಮದುವೆ ಅಂತ ಅಂದರೆ ನಮ್ಮ ಮಾಮಂದು ಮದುವೆ ಇದೆ. ಸೊ ಹಾಗಾಗಿ ರೆಡಿ ಆಗಬೇಕು. ಇನ್ನೂ ರೆಡಿ ಆಗಿಲ್ಲ ನಾನು. ಇವಾಗ ರೆಡಿ ಆದಮೇಲೆ ನಾನು ನಿಮಗೆ ಸಿಗ್ತೀನಿ. ಎಲ್ಲಿ ಹೋಗ್ತೀನಿ, ಹೇಗಿರುತ್ತೆ ಫಂಕ್ಷನ್ ಎಲ್ಲನೂ ಕೂಡ ನನ್ನ ಜೊತೆ ಶೇರ್ ಮಾಡ್ಕೊಬೇಕು ಅಂದ್ಕೊಂಡಿದ್ದೀನಿ. ಎಲ್ಲ ಕೂಡ ಯಾವ ಥರ ಇರುತ್ತೆ ಅಂತ ನೋಡಿಕೊಂಡು ಬರೋಣ ಬನ್ನಿ. ಫಸ್ಟು ರೆಡಿ ಆಗಬೇಕು ನಾನು. ಇನ್ನೂ ರೆಡಿನೂ ಆಗಿಲ್ಲ ನಾನು, ಇವಾಗ ರೆಡಿ ಆಗಬೇಕು. ಸೊ ಇವಾಗ ರೆಡಿ ಆಗೋಣ ಅಂತ ಹೋದೆ. ಹಾಗೆ ಒಂದು ವ್ಲಾಗ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಬಂದು ವ್ಲಾಗ್ ಮಾಡ್ಕೊತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ರೆಡಿ ಆದಮೇಲೆ ಸಿಗ್ತೀನಿ. ಇವಾಗ ರೆಡಿ ಆಗಿದ್ದೀನಿ. ಹಾಗೆ ಸುಮ್ಮನೆ ಸಿಂಪಲಾಗಿ ರೆಡಿ ಆಗಿದ್ದೀನಿ ಅಷ್ಟೇ. ತುಂಬ ಗ್ರ್ಯಾಂಡೆಲ್ಲ ಏನೂ ರೆಡಿ ಆಗೋದಕ್ಕೆ ಹೋಗಿಲ್ಲ ನಾನು. ಇವಾಗ ಮಧ್ಯಾಹ್ನ ಆ್ಯಕ್ಚುಲಿ ಎಂಗೇಜ್ಮೆಂಟ್ ಇದೆ, ಆಮೇಲೆ ನೈಟು ರಿಸೆಪ್ಷನ್ ಇದೆ. ಸೊ ಅದಕ್ಕೆ ನೈಟಿಗೆ ಬೇರೆ ಥರ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಓಲಾ ಬುಕ್ ಮಾಡಿಕೊಂಡು ಹೋಗಬೇಕು. ಬನ್ನಿ, ಓಲಾ ಬುಕ್ ಮಾಡಬೇಕು ಇವಾಗ. ಈ ಥರ ರೆಡಿಯಾಗಿದ್ದೀನಿ ಅಷ್ಟೇ ನಾನು ಸಿಂಪಲಾಗಿ. ಸಂಜೆ ಹೋಗ್ಬಿಟ್ಟು ಅಲ್ಲಿ ಬೇರೆ ಡ್ರೆಸ್ ಹಾಕ್ಕೊಂಡು ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆ ಹೋಗೋದೇನು ಬೇಡ, ಎಕ್ಸಾಮ್ಸ್ ನಡೀತಾ ಇದೆಯಲ್ಲ, ಸೊ ಹಾಗಾಗಿ ಏನು ಹೋಗೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾರಾದರೂ ಕರ್ಕೊಬಂದಿಲ್ಲ ಅಂದರೆ ಇನ್ನೇನು ಮಾಡೋದು, ಅಲ್ಲೇ ಇರ್ತೀನಿ ಬೆಳಗ್ಗೆನೂ. ಏನಾದರೂ ಕರ್ಕೊಬಂದರೆ ನೈಟೇ ನಮ್ಮಪ್ಪ ಕರ್ಕೊಂಬಂದು ಬಿಡ್ತಾರೆ, ಇಲ್ಲ ಅಂತಂದರೆ ಬೆಳಗ್ಗೆನೇ ಕೇಳ್ತೀನಿ ಬಿಡು ಅಂತ ಅಪ್ಪನ. ಅಪ್ಪ ಬ್ಯುಸಿ ಇರ್ತಾರೋ ಫ್ರೀ ಇರ್ತಾರೋ ಹೇಳೋದಕ್ಕಾಗಲ್ಲ. ನೋಡಬೇಕು ಹೇಗಾಗುತ್ತೋ ಏನೋ. ಬನ್ನಿ, ಈ ವ್ಲಾಗ್ ಹೇಗಿರುತ್ತೆ ಅಂತ ನೋಡೋಣ. ಈಗ ಓಲಾ ಬುಕ್ ಮಾಡೋಕ್ಕೆ ಹೋಗ್ಬೇಕು. ಇವಾಗ ಓಲಾ ಬುಕ್ ಮಾಡಿಬಿಟ್ಟು ನಾವು ಚೌಟ್ರಿ ಹತ್ರ ಹೋದ್ಮೇಲೆ ನಿಮಗೆ ನಾನು ಸಿಗ್ತೀನಿ.
ಗೈಸ್, ಇವಾಗ ಓಲಾ ಬುಕ್ ಮಾಡಿಕೊಂಡು ಹೊರಟಿದ್ದೀವಿ. ಇವಾಗ ನಾವು ಮಧ್ಯಾಹ್ನ ಹೋಗ್ತಾ ಇರೋದು. ಮಧ್ಯಾಹ್ನ ಎಂಗೇಜ್ಮೆಂಟ್ ಇತ್ತು, ಸೊ ಹಾಗಾಗಿ ಮಧ್ಯಾಹ್ನ ನಾವು ಹೋಗ್ತಾ ಇದ್ದೀವಿ. ಹಾಗೆ ಈಗ ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ 10th ಗಂಟ ಓದಿದಂಥ ಸ್ಕೂಲ್ ನಿಮಗೆ ತೋರಿಸ್ತಿದ್ದೀನಿ ನೋಡಿ. ಸ್ಕೂಲ್ ಹೆಸರು ಬಂದು ಗುರುಶ್ರೀ ವಿದ್ಯಾಕೇಂದ್ರ. ನಾನು ಹೋಗ್ಬೇಕಾದ್ರೆ ಫುಲ್ಲು ಸಿಂಪಲಾಗಿತ್ತು, ಇವಾಗ ಫುಲ್ಲು ದೊಡ್ಡದಾಗಿ ಮಾಡಿದ್ದಾರೆ. ಹಾಗೆ ಮಧ್ಯಾಹ್ನ ನಾವು ಹೋದ್ವಿ. ಹೋಗಿದ್ದಾದಮೇಲೆ ಎಂಗೇಜ್ಮೆಂಟ್ ಎಲ್ಲನೂ ಸಹ ಮುಗ್ದಿತ್ತು. ಎಂಗೇಜ್ಮೆಂಟ್ ಮುಗಿದು ಎಲ್ಲನೂ ಸಹ ಊಟಕ್ಕೆ ಹೋಗಿದ್ರು. ಇನ್ನೂ ಯಾರೂ ಜನ ಬಂದಿರಲಿಲ್ಲ ಎಂಗೇಜ್ಮೆಂಟಿಗೆ. ಎಲ್ಲ ನೈಟ್ ಬರ್ಬೋದು ಅಂತ ಅನಿಸುತ್ತೆ. ಹಾಗೆಯೇ ಇದು ನಮ್ಮ ಅಜ್ಜಿ, ನೀವು ನೋಡ್ತಾ ಇದ್ದೀರ ಅಂದ್ಕೊಳ್ತೀನಿ. ಡೆಕೋರೇಷನ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಗೊಂಬೆಗಳು ಆ ಕಡೆ ಈ ಕಡೆ ಎಷ್ಟು ಚೆನ್ನಾಗಿ ಸೀರೆ ಉಡಿಸಿ ನಿಲ್ಲಿಸಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಅದು ಕೂಡ ಕ್ಯೂಟಾಗಿ ಕಾಣಿಸ್ತಾ ಇತ್ತು. ಎಲ್ಲ ಡೆಕೋರೇಷನ್ ಸೂಪರಾಗಿ ಕಾಣಿಸ್ತಿತ್ತು. ಹಾಗೆ ಎಂಗೇಜ್ಮೆಂಟ್ ಎಲ್ಲನೂ ಮುಗಿದು ಅವರು ಊಟಕ್ಕೆ ಹೋಗಿದ್ರು. ಹಾಗೆ ನೈಟ್ ನಾನು ಕಂಟಿನ್ಯೂ ಮಾಡಿಕೊಂಡೆ ವೀಡಿಯೋನ. ನೈಟು ರಿಸೆಪ್ಷನ್ನಿಗೆ ಎಂಟ್ರಿ ಆಗ್ತಾಯಿದ್ರು ಅವರು. ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ನೀವು ನೋಡ್ಬೋದು. ಇಬ್ಬರೂ ಸಹ ಚೆನ್ನಾಗಿ ಕಾಣಿಸ್ತಾ ಇದ್ರು.
ಹಾಗೆಯೇ ನೀವು ನೋಡ್ತಾ ಇದ್ದೀರಾ, ಹಾರ ಕೂಡ ಎಕ್ಸ್ಚೇಂಜ್ ಮಾಡ್ತಾ ಇದ್ದಾರೆ. ಮೇಕಪ್ ಕೂಡ ಎಲ್ಲನೂ ಚೆನ್ನಾಗಿ ಮಾಡಿದರು. ಡೆಕೋರೇಷನ್ಸ್ ಎಲ್ಲನೂ ಚೆನ್ನಾಗಿ ಕಾಣಿಸ್ತಾ ಇತ್ತು. ಡ್ರೆಸ್ ಮ್ಯಾಚಿಂಗಿಗೆ ಡೆಕೋರೇಷನ್ ಎಲ್ಲನೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ಎಲ್ಲನೂ ಕೂಡ ಹೋಗಿ ನಾವು ಫೋಟೋ ಎಲ್ಲನೂ ಕೂಡ ಇಡ್ಸ್ಕೊಂಡು ಬಂದ್ವಿ. ಫೋಟೋ ಎಲ್ಲನೂ ಇಡ್ಸ್ಕೊಂಡಿದ್ದಾದಮೇಲೆ ಊಟ ಮಾಡಿಕೊಂಡು ಬಂದ್ವಿ. ಆಮೇಲೆ ನಾನು ಆಚೆಗಡೆ ಸಹ ಸ್ನ್ಯಾಕ್ಸ್ ಎಲ್ಲನೂ ಕೂಡ ಇತ್ತು. ಪಾನಿಪುರಿ ಇತ್ತು, ಹಾಗೆ ಮಸಾಲೆ ಪುರಿ, ಐಸ್ ಕ್ರೀಮು, ಗೋಬಿ ಎಲ್ಲನೂ ಸಹ ಇತ್ತು. ಅಲ್ಲೂ ಕೂಡ ಎಲ್ಲ ನಾವು ಸ್ನ್ಯಾಕ್ಸ್ ತಿಂದ್ಕೊಂಡು ಹಾಗೆ ಆಚೆಗಡೆಯಿಂದ ಒಂದು ವೀಡಿಯೋ ಮಾಡ್ಕೊಬಂದೆ. ಹಾಗೆ ಎಂಟ್ರೆನ್ಸಲ್ಲೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೀವು ನೋಡ್ತಾ ಇದ್ದೀರ ಅಂತ ಅಂದ್ಕೊಳ್ತೀನಿ. ಆಮೇಲೆ ಸಂಜೆ ಮೇಲೆ ತುಂಬ ಜನಗಳು ಬಂದಿದ್ದರು. ಹಾಗೆಯೇ ನೈಟ್ ಎಲ್ಲನೂ ಸಹ ನಾವು ಎದ್ದಿದ್ವಿ. ನೈಟ್ ಯಾರೂ ಮನೆಗೆ ಇರಲಿಲ್ಲ ಗೈಸ್. ಆಮೇಲೆ ನೈಟೆಲ್ಲ ಶಾಸ್ತ್ರಗಳೆಲ್ಲನೂ ಸಹ ಮಾಡ್ತಾಯಿದ್ರು. ಬಳೆ ಶಾಸ್ತ್ರ, ಹಾಗೆ ಅರ್ಶಿಣದ ಕೊಂಬನ್ನ ಕುಟ್ತಾರಲ್ಲ, ಅದು ಎಲ್ಲನೂ ಸಹ ಶಾಸ್ತ್ರ ಮಾಡ್ತಾಯಿದ್ರು. ಎಲ್ಲರೂ ಕೂಡ ಎದ್ದಿದ್ವಿ. ಹಾಗೆ ಬಳೆ ಎಲ್ಲನೂ ಕೂಡ ನಮ್ಮಮ್ಮ ಹಾಗೆ ನಮ್ಮ ದೊಡ್ಡಮ್ಮ ಎಲ್ಲನೂ ಕೂಡ ಹೋಗಿ ಬಳೆನೆಲ್ಲ ತೊಡಿಸ್ಕೊಂಡು, ನಮ್ಮ ಅಜ್ಜಿನೂ ಸಹ ಎಲ್ಲನೂ ಹೋಗಿ ಬಳೆನೂ ಸಹ ತೊಡಿಸ್ಕೊಂಡು ಬಂದರು. ಎಲ್ಲನೂ ಕೂಡ ನೋಡ್ತಾ ಇದ್ವಿ ನಾವೂ ಸಹ ಕುತ್ಕೊಂಡು. ನೈಟ್ ನಿದ್ದೆನೇ ಮಾಡಿರಲಿಲ್ಲ. ಹಾಗೆಯೇ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀವಿ. ಎಲ್ಲ ಶಾಸ್ತ್ರಗಳು ಸಹ ತುಂಬ ಚೆನ್ನಾಗಿ ನಡೀತು. ಹಾಗೆ ನೆಕ್ಸ್ಟು ಬಳೆ ಶಾಸ್ತ್ರ. ಫಸ್ಟು ಅರ್ಶಿಣದ ಕೊಂಬನ್ನ ಕುಟ್ಟೋ ಶಾಸ್ತ್ರ ಮಾಡಿ, ಹಾಗೆ ಅರ್ಶಿನ ಎಲ್ಲನೂ ಕೂಡ ಹಚ್ಚಿದ್ರು. ಇದಾಗಿದ್ದಾದಮೇಲೆ ಬಳೆ ಶಾಸ್ತ್ರ ಮಾಡಿದ್ರು. ಆ ಬಳೆ ಶಾಸ್ತ್ರದ ವಿಡಿಯೋನೂ ಸಹ ನಾನು ಮಾಡ್ಕೊಂಡಿದ್ದೀನಿ ನಿಮಗೆ. ಅದನ್ನು ಕೂಡ ಹಾಕ್ತೀನಿ, ನೀವು ಅದನ್ನು ಸಹ ನೋಡ್ಕೊಂಡು ಬನ್ನಿ ಯಾವ ಥರ ಇರುತ್ತೆ ಅಂತ ಹೇಳಿ. ಹಾಗೆ ಎಲ್ಲನೂ ಚೆನ್ನಾಗಿತ್ತು. ಪ್ರತಿಯೊಂದೂ ಕೂಡ ಹೊರ್ಗಡೆ ಸ್ನ್ಯಾಕ್ಸ್ ಎಲ್ಲನೂ ಕೂಡ ಅದೂ ಕೂಡ ತುಂಬ ಚೆನ್ನಾಗಿತ್ತು. ಫಂಕ್ಷನ್ಗೆ ಹೋಗಿದ್ವಿ ಅಂತಲೇ ಅನ್ನಿಸ್ಲಿಲ್ಲ.
ಹಾಗೆ ನೀವು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಳ್ತೀನಿ. ಬಳೆ ಶಾಸ್ತ್ರನೂ ಸಹ ಇವಾಗ ಮಾಡ್ತಾ ಇದ್ದಾರೆ. ಹಾಗೆ ಒಂದು ಸೈಡು ನಾವೆಲ್ಲನೂ ಸಹ ಶಾಸ್ತ್ರಗಳೆಲ್ಲನೂ ಮಾಡ್ಕೊಳ್ತಾಯಿದ್ರು. ಹಾಗೆ ಬೆಳಗ್ಗೆ ಮುಹೂರ್ತಕ್ಕೆ ಅಂತ ಹೇಳಿಬಿಟ್ಟು ಮಂಟಪ, ಹಾಗೆ ಮಂಟಪಗೆ ಹೂವು ಎಲ್ಲನೂ ಸಹ ಇವಾಗಲೇ ಹಾಕ್ಕೊಂಡು ಅವರು ಕೂಡ ರೆಡಿ ಮಾಡ್ತಾಯಿದ್ರು. ಅದು ತೋರಿಸ್ತೀನಿ ನಿಮಗೆ. ನೈಟೇ ಸಹ ಎಲ್ಲನೂ ರೆಡಿ ಮಾಡ್ತಿದ್ರು ಅವರೂ ಸಹ ಎದ್ದು. ಅದು ಕೂಡ ತುಂಬ ಚೆನ್ನಾಗಿತ್ತು ಡೆಕೋರೇಷನ್ಸು. ಹಾಗೆಯೇ ನಮ್ಮ ಮಾವ ಚಿನ್ನದ ಬಳೆ ತಗೊಬಂದಿದ್ರು, ಅದನ್ನು ಸಹ ಹಾಕ್ತಾಯಿದ್ರು. ಹಾಗೆ ವಿಡಿಯೋ ಮಾಡಿಕೊಂಡೆ ನಾನು. ನಮ್ಮ ಮಂಟಪ ಎಲ್ಲ ಆವಾಗಲೇ ರೆಡಿ ಮಾಡಿಬಿಟ್ಟು ಆವಾಗಲೇ ಎಲ್ಲ ಹೂವನೂ ಕೂಡ ಹಾಕಿದರು. ಅದು ಕೂಡ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಆಮೇಲೆ ನಾನು ವೀಡಿಯೋ ಮಾಡ್ಕೊಳ್ಳೋದಷ್ಟೊತ್ತಿಗೆ ಬೆಳಗ್ಗೆ ಆಗೋಗಿತ್ತು. ಹಾಗೆ ಎಲ್ಲನೂ ಕೂಡ ಸುಮ್ಮನೆ ಕುತ್ಕೊಂಡು ಹಾಗೆ ಮಾತಾಡ್ತಾಯಿದ್ರು ಎಲ್ಲರೂ ಕೂಡ, ನಮ್ಮ ದೊಡ್ಡಪ್ಪ ಹಾಗೆ ಅತ್ತೆ, ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲರೂ ಸಹ. ಹಾಗೆಯೇ ಒಂದು ವಿಡಿಯೋ ಮಾಡ್ಕೊಂಡಿದ್ದಾರೆ ನಮ್ಮಮ್ಮ. ಎಲ್ಲರೂ ಸಹ ಫಂಕ್ಷನ್ ಅಂದಮೇಲೆ ಅಲ್ವಾ ಸಿಗೋದು ಮಾತಾಡೋದಕ್ಕೆ. ಸೊ ಹಾಗಾಗಿ ಎಲ್ಲ ಮಾತಾಡ್ತಾಯಿದ್ರು ಕುತ್ಕೊಂಡು.
ಮೊಬೈಲ್ ಎತ್ಕೊ ಕೈಯಲ್ಲಿ.
ಹಾಗೆಯೇ ಸಪ್ತಪದಿಗೂ ಸಹ ಎಲ್ಲ ರೆಡಿ ಮಾಡಿದರು. ಅದು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದು ಮಾಡೋ ಗಂಟ ನಾನು ಏನು ಇರಲಿಲ್ಲ, ನಾನು ಹೊರ್ಟ್ ಬಂದುಬಿಟ್ವಿ. ಹಾಗೇ ಇವತ್ತಿನ ವ್ಲಾಗ್ ಹೀಗಿತ್ತು. ನೆಕ್ಸ್ಟ್ ವ್ಲಾಗ್ಗೆ ಕಾಯ್ತಾ ಇರಿ ಎಲ್ಲರೂ ಕೂಡ. ಹಾಗೆಯೇ thank you for watching. Bye bye.